ನೀವು ಏನು ಅನ್ಕೊಂತೀರ ಅದಾತೈತಿ. ಗಾಡಿ ತಗೊಬೇಕು ಅಂದರೆ ತಗೊಂತೀರಾ, ಮನೆ ಕಟ್ಟಬೇಕು ಅಂದರೆ ಕಟ್ತೀರಾ, ಸತ್ಯವಾಗಿ ನಡೀತೈತೆ. ಇಲ್ಲಿ ಬಂದು ಒಂದ್ಸತಿ ಪೂಜೆ ಮಾಡಿಸ್ಕೊಂಡು ಹೋಗ್ರಿ, ಗ್ಯಾರಂಟಿ ಸಕ್ಸಸ್ ಆತೈತೆ. ಯಾರು ಬೈಕ್ ತಗೊಂತಾ ಇದ್ದೀರಾ, ಸೆಕೆಂಡ್ ಹ್ಯಾಂಡಲ್ ಕಾರ್ ತಗೊಂತಾ ಇದ್ದೀರಾ, ಗಾಡಿ ತಗೊಂಡ್ರು ಇಲ್ಲಿ ಬಂದು ಒಂದ್ಸತಿ ಪೂಜೆ ಮಾಡಿಸ್ಕೊಂಡು ಹೋಗ್ರಿ. ಒಂದು ಆಕ್ಸಿಡೆಂಟ್ ಆಗಲ್ಲ, ಒಂದು ಕೇಸು ಬೀಳಲ್ಲ, ಗ್ಯಾರಂಟಿ. ಅದಕ್ಕೆ ಸಾಕ್ಷಿ ನಾನೇ. ಅದೇನಾದ್ರು ಗೊತ್ತಿಲ್ಲ, ಇಲ್ಲಿ ಬಂದು ಆದಮೇಲೆ ಪೊಲೀಸ್ನವರೇ ನನ್ನ ಗಾಡಿ ಕೈ ತಡೆಯಕ್ಕಲ್ಲ.
ಇನ್ನೂ ಒಂದು ಏನಂತಂದರೆ ಸೂರ್ಯ ಮತ್ತು ಆಂಜನೇಯ ಒಟ್ಟಿಗೆ ಇರ್ತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ. ಮೊದಲಿಗೆ ಇಲ್ಲಿ ಬಂದಂತಹ ಎಲ್ಲ ಭಕ್ತರುಗಳು ಕೂಡ ಪ್ರಪ್ರಥಮವಾಗಿ ಗುಟ್ಟೆ ಗಣಪತಿ ದರ್ಶನ ಮಾಡ್ಕೊಂಡು ಬಂದು ಸೂರ್ಯ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಇಲ್ಲಿ ಹರಕೆ ಚೀಟಿ ಬರ್ದಾಕಿ ಹೋಗ್ತಕ್ಕಂಥ ಅಭ್ಯಾಸ ಇಲ್ಲಿ ಇದೆ. ಇಲ್ಲಿ ಆ ಒಂದು ಪದ್ಧತಿ ಇದೆ. ಇಲ್ಲಿ ಹರಕೆ ಚೀಟಿ ಬರ್ದ ಅಂದರೆ 48 ಸಲ ಸ್ವಾಮಿ ಹೆಸರು ಬರೆದು, ಅವರ ಹೆಸರು, ನಕ್ಷತ್ರ, ಗೋತ್ರ, ರಾಶಿಗಳನ್ನ ಬರೆದು, ಅವ್ರಿಗೆ ಏನು ಹರಕೆ ತೀರಿಸ್ತಿರ್ತಾರೆ ಅದನ್ನು ಬರೆದು ಆ ಅರಿಶಿನ ಹಚ್ಬಿಟ್ಟು ಉಂಡಿಗೆ ಹಾಕ್ಬಿಟ್ಟು ಹೋಗಿರ್ತಾರೆ. ಅವ್ರ ಕೆಲಸ ಆದ ಮೇಲೆ ಬಂದು ಹರಕೆಗಳನ್ನ ತೀರಿಸ್ತಾ ಇರ್ತಾರೆ. ಇಲ್ಲಿ ಯಾರು ಮನೆಗಳನ್ನು ಕಟ್ಟಬೇಕು, ನಾವೊಂದು ಸ್ವಂತ ಮನೆ ಮಾಡ್ಕೋಬೇಕು ಅಂತ ಆಸೆ ಇರ್ತದೆ, ಅವರು ಗೃಹ ಪ್ರವೇಶದ ದಿನ ನಾವು ಉತ್ಸವ ಮೂರ್ತಿಯನ್ನು ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂದರೆ ಸಾಕು, ಇಮ್ಮಿಡಿಯೇಟಾಗಿ ಅವ್ರ ಕೆಲಸಗಳು ಆಗ್ತಾ ಇರ್ತದೆ. ಇಲ್ಲಿ 48 ಸಲ ಬರೀತಿರ್ತಾರೆ. ಇದನ್ನು ಬರೆದ್ಬಿಟ್ಟು ಇದ್ರ ಹಿಂದ್ಗಡೆ ಅವ್ರ ಹೆಸರು, ನಕ್ಷತ್ರ, ಗೋತ್ರ, ರಾಶಿ ಎಲ್ಲ ಬರೆದ್ಬಿಟ್ಟು ಮತ್ತು ಅವ್ರು ಏನು ಹರಕೆ ತೀರಿಸ್ತಾರೋ ಅದನ್ನು ಕೂಡ ಲಿಸ್ಟ್ ಇದೆ ಇಲ್ಲಿ. ಅಂದರೆ ಹರಕೆ ತೀರಿಸೋದನ್ನು ಯಾವ ರೀತಿ ಹರಕೆ ತೀರಿಸ್ಬೋದು ಅಂತ ಬಿಟ್ಟು ಅಂತೇಳಿ. ಈಗ ನೋಡಿ, ಅವ್ರು ಏನಾದ್ರೂ ಇಲ್ಲಿ ಅವ್ರು ಹುಟ್ಟಿದಬ್ಬದ ದಿನ ಏನಾದರೂ ಅವ್ರ ಕೆಲಸಗಳಾದರೆ ಪ್ರತಿ ವರ್ಷ ನಾನು ಹುಟ್ಟಿದಬ್ಬದ ದಿನ ಅನ್ನದಾನ ಮಾಡ್ತೀವಿ ಅಂತಲೋ, ಅಥವಾ ಹನುಮ ಜಯಂತಿ ದಿವಸ ಮತ್ತು ಪ್ರತಿ ವರ್ಷ ಹನುಮ ಜಯಂತಿನಲ್ಲಿ ಮತ್ತು ರಥಸಪ್ತಮಿ ಟೈಮ್ನಲ್ಲಿ ಮಾಲೆಗಳನ್ನ ಹಾಕ್ತಾ ಇರ್ತಾರೆ. ಇಲ್ಲಿ ಮಾಲೆ ಹಾಕೊ ಬರ್ತೀವಿ ಅಂತ ಹರಕೆ ಮಾಡ್ಕೊತಿರ್ತಾರೆ.
ಸರ್, ನಾವು ಸುಮಾರು ಬೇರೆ ಕಡೆ ದೇವಸ್ಥಾನಕ್ಕೆ ಹೋಗಿದ್ದು, ಅಲ್ಲಿಗಿನ್ನ ಇಲ್ಲಿ ಈ ಪ್ಲೇಸು ಭಾಳ ಎಲ್ಲದಕ್ಕಿಂತ 100% ಪವರ್ಫುಲ್ ಆಗಿದೆ. ಪುರಾತನ ಕಾಲದ ಒಂದು ಸ್ಥಳ ಇದು. ಭಕ್ತಾದಿಗಳು ಬಂದು ಇಲ್ಲಿ ಹರಕೆ ಮಾಡಿಕೊಂಡ ತಕ್ಷಣವೇ ಶೀಘ್ರದಲ್ಲೇ ಅವ್ರ ಕೋರಿಕೆಗಳು ನೆರವೇರ್ತಾ ಇರುತ್ತೆ.
ಸರ್, ಇಲ್ಲಿ ಮಕ್ಕಳನ್ನೆಲ್ಲ ಯಾಕೆ ಇಷ್ಟೊಂದು ಜನ ಕರ್ಕೊಂಡು ಹೋಗ್ತಾ ಇರೋದು?
ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಟ್ಟು ಬರೋಕ್ಕೆ ಕರ್ಕೊಂಡು ಹೋಗ್ತಾ ಇರೋದು.
ಯಾವ ಕಾರಣಕ್ಕೆ, ಏನಾಗುತ್ತೆ ಅಲ್ಲೋದ್ರೆ?
ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಹೈಯರ್ ಎಜುಕೇಷನ್ ಇರ್ಬೋದು, ಮತ್ತು ಒಳ್ಳೆ ರೀತಿಯ ಆರೋಗ್ಯ ಇರ್ಬೋದು, ಎಲ್ಲ ರೀತಿಯ ಒಂದು ಸಕಲವೂ ಕೂಡ ಸಿದ್ಧಿಸುತ್ತೆ.
ಸರ್, ಈಗ ತುಂಬ ಗಾಡಿಗಳು ಹೋಗೋದು ನೋಡಿದ್ವಿ, ಗಾಡಿಗಳು ಯಾಕೆ ಜಾಸ್ತಿ ಬರ್ತಾ ಇದಾವೆ ಈ ಕಡೆ?
ಇಲ್ಲಿ ವಿಶೇಷವಾಗಿ ಏನಂತಂದರೆ ಅವರು ಯಾವುದೇ ವೆಹಿಕಲ್ಗಳು ತಗೊಂಡ್ರೆ, ಯಾವುದೇ ಒಂದು ಹೊಸದಿರ್ಬೋದು, ಗಾಡಿ ಇರ್ಬೋದು, ಅಂದರೆ 2 ವೀಲರ್ ಆಗಲಿ, 3 ವೀಲರ್ ಆಗಲಿ, 4 ವೀಲರ್ ಆಗಲಿ, ಇಲ್ಲಿ ತಗೊಂಡಾಗ ಪ್ರಪ್ರಥಮವಾಗಿ ಪ್ರಥಮ ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಿರ್ತಾರೆ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಬಂದು. ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದರೆ ಯಾವುದೇ ರೀತಿಯ ಆಕ್ಸಿಡೆಂಟ್ಗಳಾಗೋದಿಲ್ಲ. ಆ ಒಂದು ವೆಹಿಕಲಲ್ಲಿ ನಾವು ಏನೇ ಕೆಲಸ ಕಾರ್ಯಗಳಿಗೆ ಹೋದರೂ ಕೂಡ ಅವರ ಎಲ್ಲ ಕೆಲಸ ಕಾರ್ಯಗಳು ಕೂಡ ಫಲಪ್ರದ ಆಗ್ತಿರ್ತವೆ. ಬರೋದು ಈಗ ಬೆಂಗಳೂರು ಕಡೆಯಿಂದ ಬಂದರೆ ಇಲ್ಲಿ ತುಮಕೂರು ರೋಡಲ್ಲಿ ಬಂದರೆ ದಾಬಸ್ಪೇಟೆ, ಊರ್ಡಿಗೆರೆ, ಕೋಲಾರ ಮಾರ್ಗವಾಗಿ ಬರಬೇಕು. ತುಮಕೂರು ಕಡೆಯಿಂದ ಬಂದರೆ ದೇವರಾಯನದುರ್ಗ ರೋಡಲ್ಲಿ ಬಂದರೆ ಊರ್ಡಿಗೆರೆ, ಕೋಲಾರ ಮಾರ್ಗವಾಗಿ ಬರಬೇಕು. ಇಲ್ಲಿ ಕೊರಟಗೆರೆ ಕಡೆಯಿಂದ ಬಂದರೆ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಮೇಲೆ ಬರಬೇಕು. ದೊಡ್ಡಬಳ್ಳಾಪುರದ ಕಡೆಯಿಂದ ಬಂದರೆ ಬೆಳವಂಗಲದಲ್ಲಿ ಬಲಗಡೆ ತಗೊಂಡು ಅಡಕವಾಳ, ಕೋಲಾರದ ಮೇಲೆ ಮಾರ್ಗವಾಗಿ ಇಲ್ಲಿಗೆ ಬರಬೇಕು ಇಲ್ಲಿಗೆ.